ಒಳ್ಳೆಯ ದಿನ ಬರುವಂತೆ ಮಾಡಬೇಕು, ಶಂಕರ್ಗೌಡ ಬಸನಗೌಡರ್ ಹೇಳಿಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು. ಒಳ್ಳೆಯ ದಿನಗಳು ಬರುವಂತೆ ಕನಸು ಕಾಣಬೇಕು ಎಂದು ಉಪನಗರ ಪೊಲೀಸ್ ಠಾಣೆಯ ಸಿಪಿಐ ಶಂಕರ್ಗೌಡ ಬಸನಗೌಡರ್ ಅವರು ಹೇಳಿದರು. ಅವರು ಮರಾಠ ವಿದ್ಯಾಪ್ರಸಾರಕ ಮಂಡಳದ ಭಾರತ ಪ್ರೌಢಶಾಲೆ, ಜೀಜಾಮಾತಾ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಶಾಹು ಮಹಾರಾಜ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ 2022-23ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಇನ್ನೊಬ್ಬ ಖ್ಯಾತ ಜಾನಪದ ಕಲಾವಿದರಾದ ಶ್ರೀರಾಮು ಮೂಲ್ಗಿ ಅವರು ಹಳ್ಳಿನಾಡಿನ ಜನಪದ ಸಂಸ್ಕೃತಿಯನ್ನ ಮಕ್ಕಳಿಗೆ ಕಲಿಸಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಯಲ್ಲಪ್ಪ ಛಾವಾನ್, ರಾಜು ಬಿರ್ಜೆನವರ್, ದತ್ತಾತ್ರೇಯ ಮೂಟೆ, ಅನಿಲ್ ಕುಮಾರ್ ಭೋಸ್ಲೆ, ಶಿವಾಜಿ ಸೂರ್ಯವಂಶಿ, ಮಲ್ಲೇಶಪ್ಪ ಶಿಂದೆ ಹಾಗೂ ಭಾರತ ಪ್ರೌಢಶಾಲೆ ಪ್ರಿನ್ಸಿಪಾಲರಾದ ಅಶೋಕ್ ಬಾಬರ್, ಎಂಎಸ್ ಗಾನ್ಗೇರ್, ಎಸ್ಎಂ ಸಕ್ಕೋಜಿ, ಶಿಕ್ಷಕರು ಹಾಗೂ ನೂರಾರು ವಿದ್ಯಾರ್ಥಿಗಳು, ಪಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
हे my Bhavani. हम सब मर्द मावड़े बड़े खुददार है।
ನಾನು ಸಹ 1998ರಲ್ಲಿ ಸರ್ಕಾರಿ ಪ್ರೌಢಶಾಲೆ ಸದಲಗದಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ನನಗೆ ಶಾಲೆಗಳಿಗೆ ಹೋಗೋದು ಅಂದ್ರೆ ಬಹಳ ಖುಷಿ ತರ್ತಕ್ಕಂಥ ವಿಷಯ. ಬರೀ ನಾವು ಕಳ್ಳರು ಸುಳ್ಳರು ಗಲಾಟೆ ಮಾಡೋರು ಅಂಥವ್ರ ಜೊತೆಗಿನ ಕಾಲ ಕಳೀತಾ ಇರ್ತೇವೆ. ಅದ್ರಾಗ ಬಂದು ಜಾಣ ಮಕ್ಕಳ ಜೊತೆಗೆ ಸೇರೋದು ಅಂದ್ರೆ ಮಲ್ಲಿಗೆ ಹೂವಿನ ಜೊತೆಗೆ ಬಾಳೆನಾರು ಸಹ ಕೈಲಾಸಕ್ಕೆ ಹೋಗಿತ್ತು ಅಂತಾರಲ್ಲ, ಹಂಗ ನಮ್ಮಂತಾರ ಕೆಟ್ಟವ್ರ ಜೊತೆಗೆ ಇರೋರು ಸಹ ಇವತ್ತು ಚಲೋರ್ ಜೊತೆ ಇರ್ತಕ್ಕಂಥ ಸಂದರ್ಭ ಬಂದೈತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ನಾನೂ ಸಹ ಬಹಳ ಒಂದು ಸಣ್ಣ ಅಂದ್ರೆ ಸಣ್ಣ ಊರು, ಒಂದು ಪೋಸ್ಟ್ ಆಫೀಸು ಇರದೇ ಇರ್ತಕ್ಕಂಥ ಊರಲ್ಲಿ ಹುಟ್ಟಿ ಬೆಳೆದವ್ ನಾನು. ಅದು ಬಹಳ ದಡ್ಡ, ನಿಮ್ಮಂಗ್ ಶಣೆ ಅಲ್ಲ ನಾನು. ಆದ್ರೆ ನಾವು ಇವತ್ತೇನಾದ್ರೂ ಜಗತ್ತನ್ನು ನೋಡಿದೇನಪ್ಪ ಅಂದ್ರೆ ನಾವು ಕಟ್ಟಿದಂತ ಕನಸು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಮಕ್ಕಳು. ಕನಸು ಕಾಣ್ಲಿಕ್ಕೇನೋ ಅದಕ್ಕೇನು ಟ್ಯಾಕ್ಸ್ ಇಲ್ಲ, ಅದಕ್ಕೇನು ಇತಿಮಿತಿ ಇಲ್ಲ. ಯಾರು ಬಂದು ನೀನ್ ಯಾಕೆ ಮಗನೇ ಇಂಥ ದೊಡ್ಡ ಕನಸು ಕಂಡಿ ಅಂತ ಯಾರು ಬಂದು ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ.
ಆದ್ರೆ ಮಕ್ಕಳೇ, ನಾವು ಕಂಡಂತ ಕನಸು ಹೆಂಗೆ ಇರ್ಬೇಕಪ್ಪ ಅಂದ್ರೆ ಆ ಕನಸು ನನಸಾಗೋವರೆಗೆ ನಿದ್ದೆ ಬರಬಾರ್ದು, ಹಂಗಿರ್ಬೇಕು ಕನಸು. ಒಂದ್ಸಲ ಕನಸು ಕಂಡ್ರಿ ಅಂದ್ರೆ ಅದನ್ನ ಈಡೇರಿಸ್ಲಿಕ್ಕೆ, ಆ ಗುರಿ ಮುಟ್ಲಿಕ್ಕೆ ಏನು ನಾವು ನಿರತರಾಗ್ಬೇಕಲ್ಲ, ಆ ಕಡೆ ನಮ್ಮ ಗಮನ ಇರಬೇಕು ಅನ್ನೋದನ್ನ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಕ್ಕಳೇ. ನಮ್ಮ ಏನು ಈಗ ವಿದ್ಯಾರ್ಥಿ ಜೀವನ, ನಿಮ್ದೇನು ಈ ಸಮಯ ಇದೆಯಲ್ಲ, ಇದು ಮತ್ತೆ ಹೊಳ್ಳಿ ಬರುವುದಿಲ್ಲ. ಸಮಯ ಅನ್ನೋದು ಐಸ್ ಕ್ರೀಮ್ ಇದ್ದಂಗ, ಅದು ನೀ ತಿನ್ನೋ ತಿನ್ನದೇ ಇರೋ ಅದು ಕರಿಗೆ ಹೋಗ್ತತೆ ಐಸ್ ಕ್ರೀಮ್. ಹಂಗೆ ಸಮಯನೂ ಸಹ ಅದು ನೀನು ಬಳಸ್ತಾ ಬಳಸ್ದಂಗೆ ಬಳಸ್ತಾ ಇರು, ಅದು ತನ್ನಷ್ಟಕ್ಕೆ ತಾನು ಕರಿಗೆ ಹೋಗ್ತತಿ. ಹಾಗಾಗಿ ಏನು ಇವತ್ತು ನಿಮ್ಮ ಈ ವಿದ್ಯಾರ್ಥಿ ಜೀವನದ ಸಮಯ ಇದೆಯಲ್ಲ, ಅದನ್ನ ನಿಮ್ಮ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಬಳಸ್ಕೋಬೇಕು ಅಂತ ನಾನು ಹೇಳ ಬಯಸ್ತೀನಿ ಮಕ್ಕಳೇ. ಒಂದ್ಸಲ ನೀವು ಗಡಿಯಾರ ನೋಡಿ, ಎಲ್ಲರೂ ಗಡಿಯಾರ ನೋಡ್ತೀವಿ, ನಾವು ಪ್ರತಿನಿತ್ಯ ನೋಡ್ತೀವಿ. ಆದ್ರೆ ಬರೀ ನಾವು ಅದನ್ನ ಸಮಯ ನೋಡ್ಲಿಕ್ಕೆ ಬಳಸ್ಕೋಬಾರ್ದು. ಆ ಗಡಿಯಾರ ಹೇಗೆ ತನ್ನ ಕೆಲಸನ ತಾನು ಯಾರು ಏನಾರ ಅನ್ಲಿ, ಅದ ಯಾವ ವಾರನಾರ ಆಗಿರ್ಲಿ, ಅದ ಬೆಳಕರಿರ್ಲಿ, ಹೊತ್ತು ಮುಳುಗಿರ್ಲಿ, ಹೆಂಗೆ ತನ್ನ ಕೆಲಸನ ತಾನು ನಿತ್ಯ ನಿರಂತರ ಮಾಡ್ತತಲ್ಲ, ಆ ರೀತಿ ನಾವು ನಮ್ಮ ಕೆಲಸವನ್ನು ಮಾಡಿದಾಗ ಮಾತ್ರ ಗುರಿ ಮುಟ್ಲಿಕ್ಕೆ ಸಾಧ್ಯತೆ ಇದೆ ಮಕ್ಕಳೇ. ಜೀವನದಲ್ಲಿ ಒಳ್ಳೆಯ ದಿನ ಅಂತ ಹೇಳಿ ಯಾವುದೂ ಇಲ್ಲ, ಪ್ರತಿ ದಿನನೂ ಒಳ್ಳೆಯದೇ. ಆದ್ರೆ ನಾವು ಬಂದಂತ ಅವಕಾಶವನ್ನ ಉಪಯೋಗಿಸ್ಕೊಳ್ಬೇಕಾದಂತ ಹೊಣೆಗಾರಿಕೆ ನಮ್ಮ ಮೇಲೆ ಇರ್ತೈತಿ. ಹೋಗಿ ಬೇಕಾದ್ರೆ ನೀವು ಸಮುದ್ರದಲ್ಲಿ ನಿಲ್ರಿ, ಅಲ್ಲಿ ಸ್ನಾನ ಮಾಡಕ್ಕಂತ ಏನು ಪ್ರತ್ಯೇಕ ಅಲೆಗಳು ಇರುವುದಿಲ್ಲ. ಬಂದಂತ ಅಲೆಗಳನ್ನೇ ನಾವು ಉಪಯೋಗಿಸ್ಕೊಂಡು ಸ್ನಾನ ಮಾಡಬೇಕು. ಹಂಗಿದ್ರೆ ಮಾತ್ರ ನಾವು ಜೀವನದಲ್ಲಿ ನಮ್ಮ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯತೆ ಇದೆ. ಮಕ್ಕಳೇ, ನಾನು ಒಂದು ಉನ್ನತವಾದ ಸ್ಥಾನದಲ್ಲಿದ್ರೆ ಮಾತ್ರ ನನ್ನನ್ನು ನಾಲ್ಕು ಜನ ಗುರುತಿಸಬಲ್ಲರು. ಉನ್ನತ ಸ್ಥಾನ ಅಂದ್ರೆ ಬರೀ ಅಧಿಕಾರ ಅಂತ ಹೇಳೋದಿಲ್ಲ ನಾನು. ನಮ್ಮ ನಡೆ ನುಡಿ ಸಂಸ್ಕಾರ ಅದು ದೊಡ್ಡದಾಗಿರ್ಬೇಕು. ಹಾಗಾದಾಗ ಮಾತ್ರ ನಾವು ನಾಲ್ಕು ಜನಕ್ಕೆ ಮಾದರಿಯಾಗಿ ನಿಲ್ಲಕ್ಕೆ ಸಾಧ್ಯತೆ ಇದೆ. ನೋಡಿ, ಬೆಳಕಿದ್ದಲ್ಲಿ ನಾವಿದ್ರೆ ಮಾತ್ರ ನಮ್ಮ ಹಿಂದೆ ನೆರಳು ಬರ್ತತಿ. ನಾನೇ ಕತ್ಲೆಯಲ್ಲಿ ನಿಂತ್ರೆ ಎಲ್ಲಿಂದ ಬರ್ತತಿ ನನಗೆ ನೆರಳು? ನಾನೇ ಕತ್ತಲೆಯಾಗಿರುವಾಗ. ಹಾಗಾಗಿ ನೀವು ಬೆಳಕಿನೆಡೆಗೆ ನಿಮ್ಮ ಹೆಜ್ಜೆ ಇಡಬೇಕು ಮಕ್ಕಳು. ಹಾಗಾಗಿ ನೀವು ಪ್ರತಿನಿತ್ಯ ನಿಮ್ಮ ಜೀವನದ ಒಂದು ಗುರಿ ಸಾಧನೆಗಾಗಿ ಹೆಜ್ಜೆಯನ್ನು ಮುಂದಿಟ್ಟಲ್ಲಿ ಮಾತ್ರ ನೀವು ಮತ್ತೊಬ್ಬರ ಕೈ ಹಿಡಿಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಮಕ್ಕಳೇ, ಯಾರಿಗೇನು ಬರೀ ಒಳ್ಳೆ ದಿವಸಗಳು ಒಳ್ಳೆ ಸಮಯಗಳು ಅಂತ ಇರುವುದಿಲ್ಲ.
ಯಾರು ಬಂದಂತ ಸಮಯ ಸಂದರ್ಭಗಳನ್ನ, ಬಂದಂತ ಕಷ್ಟ ಕಾರ್ಪಣ್ಯಗಳನ್ನ ಅವನ್ನ ಯಾವ ರೀತಿ ಎದುರಿಸ್ತಾರಲ್ಲ, ಅದರ ಮೇಲೆ ಅವರ ಜೀವನದ ಉನ್ನತಿ ಅನ್ನೋದು ಕಾಯ್ದಿರ್ತತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಕ್ಕಳೇ. ಎಲ್ಲರೂ ಶಾಣ್ಯರು ಇರುವುದಿಲ್ಲ, ಬರೀ ಸ್ಕಿಲ್ ಇದ್ರೆ ಸಾಲದು, ಅದ್ರ ಹಿಂದೆ ನಮ್ದು ವಿಲ್ ಇರ್ಬೇಕು, ನೀ ಅದಕ್ಕೆ ಬದ್ದಾಗಿ ನಿಲ್ಲಬೇಕು. ಹಾಗಿದ್ರೆ ಮಾತ್ರ ನೀವು ಒಂದು ನಿಮ್ಮ ಇಟ್ಟಂತ ಆಶೆಗಳನ್ನ ಈಡೇರಿಸಬಹುದು. ಮಕ್ಕಳೇ, ಪ್ರತಿನಿತ್ಯ ನೀವು ನೋಡಿರಬಹುದು ನಿಮ್ಮ ಬಗ್ಗೆ ನಿಮ್ಮ ತಂದೆ ತಾಯಿ ಎಷ್ಟು ವರಿ ಮಾಡ್ತಾರ ಅಂತ ಹೇಳಿ. ನಾನು ನಿಮಗೊಂದು ಕಿವಿ ಮಾತು ಹೇಳ್ತೀನಿ, ನಮ್ಮ ಬಗ್ಗೆ ನಮ್ಮ ತಂದೆ ತಾಯಿ ವರಿ ಮಾಡಬಾರ್ದು, ಆ ರೀತಿ ನಾವಿರ್ಬೇಕು. ಹಾಗಾದಾಗ ಮಾತ್ರ ನಾವು ತಂದೆ ತಾಯಿಯ ಅವರು ನಮ್ಮ ಮೇಲೆ ಇಟ್ಟಂತ ನಮ್ಮ ಸಲುವಾಗಿ ಪಟ್ಟಂತ ಕಷ್ಟ ವ್ಯರ್ಥ ಆಗುವುದಿಲ್ಲ. ಅಲ್ಲದೆ ನಾನು ನಿಮಗೆ ಕೊನೆಯದಾಗಿ ಹೇಳುವುದೇನಪ್ಪ ಅಂದ್ರೆ, ನಾವು ಪೊಲೀಸ್ನವರು ಅಂದ್ರೆ ಒಳ್ಳೆ ವಿಷಯಗಳಿದ್ದ ಹತ್ರ ಬಹಳ ಹೊತ್ತು ಇರುವುದಿಲ್ಲ. ಹಾಗಾಗಿ ನಿಮ್ಮಂಥವ್ರ ಜೊತೆಗೆ ಬಹಳ ಹೊತ್ತು ಕಾಲ ಕಳೀತಕ್ಕಂಥ ಪುಣ್ಯನೂ ನನಗಿಲ್ಲ. ಹಾಗಾಗಿ ಬೇಗ ಹೋಗ್ಬೇಕಾಗೈತಿ. ಅನಿವಾರ್ಯವಾಗಿ ನಿಮ್ಮನ್ನು ಬಿಟ್ಟು ಹೋಗ್ತಾ ಇರ್ತಕ್ಕಂಥ ಒಬ್ಬ ಪಾಪಿ ನಾನು ಅಂತ ಹೇಳಿ ಅದಕ್ಕೆ ಪಶ್ಚಾತ್ತಾಪ ಪಟ್ಟು ನಿಮ್ಮೆಲ್ಲರಿಗೆ ಶುಭ ಆಗ್ಲಿ ಅಂತ ಹೇಳಿ ಒಂದು ಆಶೀರ್ವಾದ ಮಾಡಿ, ನಿಮ್ಮಂಥವರ ಇವತ್ತೇನು ನಿಮ್ಮ ಜೊತೆಗೆ ಬರಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಈ ಸಂಸ್ಥೆಯವರಿಗೆ ಎರಡೋ ಮೂರೋ ನನ್ನಂತವನೂ ಸಹ ಹೇಳಿದ್ದ ನಾಲ್ಕು ಮಾತುಗಳನ್ನು ಕೇಳಿದಂತ ಮುದ್ದು ಮಕ್ಕಳಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶರಣಾರ್ಥಿ. ಏ ಮೊದಲಿಗೆ ಜೀಜಾಬಾಯಿ ತಾಯಿಗೆ ಶರಣಾರ್ಥಿ. ಕೂಡಿ ಕುಂತ ದೈವಕ್ಕ ನನ್ನ ನಮನ. ಕಲಿಯುಗದೊಳಗ ಶಿಕ್ಷಣ ಮಹಿಮೆ ಇಡಿಸಿ ಹೇಳುವೆನು ತಮ್ಮ ಮುಂದೆ. ಈಯಗ ಗಾಗಿಯಗ ಈಯಗೀಯಗ. ಏ ಮೊದಲಿಗೆ ಶಿವಾಜಿ ಮಹಾರಾಜ್ಯ ಶರಣಾರ್ಥಿ. ಏ ಮೊದಲಿಗೆ ಜೀಜಾಬಾಯಿ ತಾಯಿಗೆ ಶರಣಾರ್ಥಿ. ಕೂಡಿ ಕುಂತ ದೈವಕ್ಕ ನನ್ನ ನಮನ. ಕಲಿಯುಗದೊಳಗ ಕಲಿಯುಗದೊಳಗ ಜನಪದ ಮಹಿಮೆಯ ಬಿಡಿಸಿ ಹೇಳುವೆನು ತಮ್ಮ ಮುಂದೆ. ಈಯಗ ಗಾಗಿಯಗ ಈಯಗೀಯಗ. Dharwad ನಗರದಾಗ, Dharwad ನಗರದಾಗ ಮಾರಾಟ ವಿದ್ಯಾಪ್ರಸಾರಕ ಮಂಡಳಿ ಒಳಗ ಏ Bharath school ಕಾಲೇಜು ಎಲ್ಲರ ಸಂಯುಕ್ತ ಆಶ್ರಯದೊಳಗೆ ವಾರ್ಷಿಕ ಸ್ನೇಹ ಸಮ್ಮೇಳನದ ಚಂದಾಗಿ ಸೇರಿದೀರಿ ತಾವಿಂದ. ಈಯಗ ಗಾಗಿಯಗ ಈಯಗೀಯಗ ಈಯಗ ಗಾಗಿಯಗ ಈಯಗೀಯಗ. LKG UKG ಪ್ರಾಥಮಿಕ ಪ್ರಾಥಮಿಕ ಪ್ರೌಢ ಜೂನಿಯರ್ ಕಾಲೇಜ್, ಜೂನಿಯರ್ ಕಾಲೇಜ್. ಎಲ್ಲರಿಗೆ ಇದೆ ಕ್ಯಾಂಪಸ್ನೊಳಗ ವಿದ್ಯೆ ಕೊಡುವಂತ ಈ ಸಂಸ್ಥೆ, ಹೆಮ್ಮೆಯ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಶಿಕ್ಷಕ ವೃಂದಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಶರಣಾರ್ಥಿ. ಗೀಯಗ ಗಾಗಿಯಗ ಗೀಯ ಗೀಯಗ ಗೀಯಗ ಗಾಗಿಯಗ ಗೀಯ ಗೀಯಗ. ಬಂಧುಗಳೇ, ವಾರ್ಷಿಕ ಸ್ನೇಹ ಸಮ್ಮೇಳನ ಅಂದ್ರೆ ಇದೊಂಥರ ನಮ್ಮ ಶಾಲೆಗೆ ಇದೊಂದು ವಿಶೇಷ ಹಬ್ಬ ಇದ್ದಂಗನೆ. ನಾವು ನಮ್ಮ ಮನೆಯೊಳಗೆ ಒಂದು ನಾಗರ ಪಂಚಮಿ ಹಬ್ಬದಿಂದ ಹಿಡ್ಕೊಂಡು ಕೊನೆಗೆ ಹೋಳಿ ಹುಣ್ಣಿಮೆ ತನಕ ನಾವೆಲ್ಲ ಹಬ್ಬ ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಆದರೆ ನಮಗೆ ದೊಡ್ಡ ಹಬ್ಬ ಅಂದ್ರೆ ವಾರ್ಷಿಕ ಸ್ನೇಹ ಸಮ್ಮೇಳನ. ಈ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂತಂದ್ರೆ ಇದೆಲ್ಲ ಪಾಲಕರು, ಶಿಕ್ಷಕರು, ಬಾಲಕರು, ಇಡೀ ಎಲ್ಲ ಸಂಸ್ಥೆಯ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡಿಕೊಂಡು ಚೆಂದಾಗಿ ಖುಷಿಯಿಂದ ನಮ್ಮ ಮಕ್ಕಳು ಎಷ್ಟು ಬೆಳೆದಾರಲ್ಲ, ಎಷ್ಟು ಅಂಕ ಪಡೆದಾರಲ್ಲ, ಎಷ್ಟು ಇವತ್ತು ರ್ಯಾಂಕ್ ಬಂದಾರಲ್ಲ, ನಮ್ಮ ಸಂಸ್ಥೆಗೆ ಹೆಸರು ತಂದಾರಲ್ಲ ಅಂತ ಮಕ್ಕಳನ್ನ ಗೌರವಿಸುವಂತ ಸಂದರ್ಭವೇ ಇದು ವಾರ್ಷಿಕ ಸ್ನೇಹ ಸಮ್ಮೇಳನ. ಈಗ ನಮ್ಮ ಮಕ್ಕಳಿಗೆಲ್ಲ ನಮ್ಮ ಚೇರ್ಮನ್ರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರು, ಪ್ರೌಢ ಪ್ರಾಥಮಿಕ ಜೂನಿಯರ್ ಕಾಲೇಜು ಎಲ್ಲ ಪ್ರಾಚಾರ್ಯರು, ಪ್ರಾಧ್ಯಾಪಕರು ಕೂಡ್ಕೊಂಡು ನಮ್ಮೆಲ್ಲ ಮಕ್ಕಳಿಗೂ ಇವತ್ತ ಅವರನ್ನು ಗೌರವಿಸುವಂತ ಸಂದರ್ಭವೇ ಇದು ಇವತ್ತ ವಾರ್ಷಿಕ ಸ್ನೇಹ ಸಮ್ಮೇಳನ. ಇವತ್ತಿನ ದಿವಸ ಬಹಳಷ್ಟು ಖುಷಿಯಿಂದ ನಾವೆಲ್ಲರೂ ಇವತ್ತ ಮಕ್ಕಳ ಒಂದು ಪ್ರತಿಭೆ ಒಂದು ಸಂದರ್ಭವೇ ಇದು ವಾರ್ಷಿಕ ಸ್ನೇಹ ಸಮ್ಮೇಳನ. ನಮ್ಮ ಮಗಳು ಇವತ್ತ ಡಾನ್ಸ್ ಮಾಡ್ತಾಳಂತ, ನಮ್ಮ ಮಗ ಇವತ್ತು ಭಾಷಣ ಮಾಡ್ತಾನಂತ, ನಮ್ಮ ಮಗ ಹಾಡು ಹೇಳ್ತಾನಂತ, ನೋಡೋಣ ಬಾ ಅಂತ ತಿಳ್ಕೊಂಡು ಎಲ್ಲ ಪಾಲಕರು ಇವತ್ತ ನಿಮ್ಮ ಮಕ್ಕಳ ಪ್ರತಿಭೆಗಳನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ ಅಂತೇಳಿ ಹೇಳ್ತಾ, ಬಹುಶಃ ನಮ್ಮ ಮಕ್ಕಳನ್ನ ನಮ್ಗೆಲ್ಲ ತಲೆಯಾಗ ಏನು ಬಂದದಂದ್ರೆ ನನ್ನ ಮಗ ಏನಾರ ಮಾಡ್ಲಿ, ಅವ ರ್ಯಾಂಕ್ ಬರ್ಲಿ, ರ್ಯಾಂಕ್ ಬರ್ಲಿ ಅಂತೇಳಿ ಅನ್ನಕತ್ತೀವಿ. ರ್ಯಾಂಕ್ ಬರುವುದರ ಜೊತೆಗೆ ಅವ ಒಬ್ಬ ಆದರ್ಶ ವಿದ್ಯಾರ್ಥಿ ಆಗ್ಲಿ ಅಂತಕ್ಕಂಥ ಒಂದು ಕನಸು ನಮ್ದಾಗಿರ್ಬೇಕು. ಪಾಲಕರೇ, ನಮ್ಮ ಮಕ್ಕಳು ಏನಾದರೂ ಆಗಲಿ, ಮೊದಲು ಅವ ಮಾನವನಾಗಲಿ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಬರಬೇಕು. ಅದಕ್ಕೆ ಏನ್ ಹೇಳ್ತಾರೆ ಒಂದು ಕಡೆಗೆ ನಮ್ಮ ಕವಿ, ಏನಾದರೂ ಆಗು ಮೊದಲು ಮಾನವನಾಗು. ಮಾನವನಾಗುವುದರಲ್ಲಿ ಅದರಲ್ಲಿ ಒಂದು ದೊಡ್ಡ ಗುಣ ಅದೇ. ನಮ್ಮ ಮಗುವಿಗೆ ಯವ್ವ, ಯಪ್ಪ, ಕಾಕ, ಚಿಗವ್ವ, ಸೋದರ ಮಾವ, ಸೋದರತ್ತಿ, ಹಡದವ್ವ, ಪಡೆದವ್ವ, ನಮ್ಮವ್ವ ನನಗೆ ಜನ್ಮ ಕೊಟ್ಟಿರ್ಬೋದು, ಪಕ್ಕದ ಮನೆಯವ್ವ ಪಡೆದವ್ವ, ಆ ಪಡೆದವನ ಬಗ್ಗೆ ಗೌರವ ಇರಲಿ. ನಮ್ಮ ಮನೆಯ ಅಕ್ಕರಿಗೆ ಗೌರವ ಕೊಡುವಂಥದ್ದನ್ನ ಪಕ್ಕದ ಮನೆಯ ಅಕ್ಕಗೂ ಗೌರವ ಕೊಡುವಂತಾಗ್ಲಿ. ಶಾಲೆಯಲ್ಲಿ ವರ್ಣ ಮಾತ್ರ ಕಲಿಸಿದಂತ ಗುರು ಇರ್ತಾರೆ, ಆ ಗುರುವಿಗೂ ಗೌರವ ಕೊಡುವಂತಾಗ್ಲಿ. ಇವತ್ತಿನ ದಿವಸ ನಮ್ಮ ಮಕ್ಕಳು ಏನಾಗ್ಯಾರ ಅಂದ್ರೆ ಅವಾಗ ಅವ್ವ ಅನ್ನುವಲ್ರು, ಅಪ್ಪಗ ಅಪ್ಪ ಅನ್ನುವಲ್ರು, ಆ ಸ್ಥಿತಿ ಬಂದದ. ಇವತ್ತು ಕಲಿಸಿದ ಗುರುವನ್ನು ಅವ್ಯಾವ ಮಾಸ್ತರ್, ಅವ್ಯಾವ ಟೀಚರು ಅನ್ನುವಂಥ ಸ್ಥಿತಿ ಬಂದದ. ಇದು ಹಿಂಗೆ ಹೋದ್ರೆ ನಮ್ಮ ಗೌರವ ಉಳಿಯುವುದಿಲ್ಲ. ಆದರೆ ಮಕ್ಕಳಿಗೆ ನಾವು ಮೌಲ್ಯವನ್ನ ತುಂಬಬೇಕಾಗಿದೆ, ನೈತಿಕ ಮೌಲ್ಯವನ್ನ ತುಂಬಬೇಕಾಗಿದೆ. ಇವತ್ತ ಮಕ್ಕಳಿಗೆ ಒಳ್ಳೆಯ ಮನೆಯೊಳಗ ಪಾಲಕರು ಹೇಳ್ಬೇಕು, ಶಾಲೆಯೊಳಗ ಶಿಕ್ಷಕರು ಹೇಳ್ಬೇಕು, ಸಮಾಜದೊಳಗ ಹಿರಿಯರು ಹೇಳ್ಬೇಕು. ಇವರು ಶಿಕ್ಷಕ, ಬಾಲಕ, ಪಾಲಕ ಎಲ್ಲರೂ ಕೂಡ್ಕೊಂಡು ಆ ಮಗುವನ್ನ ಅಭಿವೃದ್ಧಿಗೆ ನಾವೆಲ್ಲರೂ ಮುಂದಾಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಮಕ್ಕಳಿಗೆ ನಾವು ಏನಾದರೂ ಹೇಳುವಾಗ ಆ ಮಕ್ಕಳಿಗೆ ನೀವು ಪಾಠವನ್ನ ಮುಗಿಸಿದಾಗಲಿ ನಿಮಗೆ ಬಿಡುವುದಾಗಲಿ ಮಕ್ಕಳನ್ನ ಕೂಡಿಸ್ಕೊಂಡು ಕತೆಗಳನ್ನ ಹೇಳ್ರಿ. ಆ ಮಕ್ಕಳಿಗೆ ನಿಮ್ಮ ಜೀವನದ ಅನುಭವಗಳನ್ನ ಅವ್ರು ಹೇಳ್ರಿ. ಆಗ ನಮ್ಮ ಹಿಂದೆ ಹಿರಿಯರು ನಮ್ಮೆಲ್ಲ ಕೂಡಿಸ್ಕೊಂಡು ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವನಾರ್ ಬಸಪ್ನಾರ್ ಪಂಚಂ ಪಗಡಂ ನೆಲಿಕಟ್ಟಿ ಹನುಮ ದಾಸರ ಪರಮ ತಿಪ್ಪಿ ಮೇಲ ಕೋಳಿ ರಗತಂಬೋಳಿ. ಹೌದು, ಇವೆಲ್ಲ ಹೇಳ್ತಾ ನಮ್ಮ ನಾಲಿಗೆ ಉಚ್ಚಾರವನ್ನ ಸರಳೀಕರಣ ಮಾಡ್ತಿದ್ರು. ಆದ್ರೆ ಇವತ್ತು ನಾವು twinkle twinkle little star little star ಮಾಡ್ರಿ. ನಾವು ಭಾಷೆಗಳು ಯಾವುದಾದ್ರೇನು, ಭಾವನೆ ಮಾತ್ರ ಒಂದೇ. ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು ಆ ಮಾತದಾವದು. ಬಲ್ಲವರಿಗೆ ಬೆಳಗ್ಗೆ ಇಲ್ಲಿ ಅರಿಯದವರು ನಾಲ್ವರಲ್ಲಿ ಅವಳ ಉಡಿಗೆ ಇವಳಿಗಿಟ್ಟು ನೋಡ ಬಯಸಿದೆ ಆ ಹಾಡ ಬಯಸಿದೆ. ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು ಆ ಮಾತದಾವುದು ಆ ಮಾತದಾವುದು. ಇಂಗ್ಲಿಷ್ ಇರ್ಬೋದು, ತೆಲುಗು ಇರ್ಬೋದು, ಮರಾಠಿ ಇರ್ಬೋದು, ಕನ್ನಡ ಇರ್ಬೋದು, ಯಾವ ಭಾಷೆಯಾದರೇನು ಭಾವನೆ ಮಾತ್ರ ಒಂದೇ. ನಮ್ಮ ತಾಯಿ ಕನ್ನಡಮ್ಮ ಹಡ್ದವಾದರೆ ಇವತ್ತ ತೆಲುಗು ಭಾಷೆಗಳು ಇತರೆ ಭಾಷೆಗಳು ನಮ್ಮ ಪಡೆದವುಗಳು. ಇವಳ ಉಡಿಗೆ ಅವಳಿಗಿಟ್ಟು ನೋಡ ಬಯಸಿದೆ. ಆ ರೀತಿಯಾಗಿ ನಾವೆಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಈ ಭಾರತ ದೇಶ ಅನ್ನೋದನ್ನ ನಾವೆಲ್ಲರೂ ಇವತ್ತು ಭಾವಿಸ್ಕೊಳ್ತಾ ಮಕ್ಕಳಿಗೆ ಸಂಸ್ಕಾರ ಕೊಡೋಣ, ನಮ್ಮ ದೇಶೀಯ ಸಂಸ್ಕೃತಿ ಪರಂಪರೆಯನ್ನು ಅವ್ರಿಗೆ ಹೇಳ್ಕೊಡೋಣ. ಮಕ್ಕಳಿಗೆ ಏನಾದರೂ ಕೊಡೋದಿದ್ರೆ ನೈತಿಕ ಮೌಲ್ಯಗಳನ್ನ ಅವರಿಗೆ ಹೇಳ್ಕೊಡೋಣ. ಮಕ್ಕಳಿಗೆ ನಮ್ಮ ಜನಪದ ಸಂಸ್ಕೃತಿಯ ಹಾಡುಗಳನ್ನ ಇವತ್ತು ಅವ್ರಿಗೆ ಹೇಳ್ಕೊಡೋಣ. ಆ ಮಕ್ಕಳಿಗೆ ಇವತ್ತು ಬೀಸು ಕಲ್ಲಿನ ಹಾಡು ಗೊತ್ತಿಲ್ಲ, ಲಾವಣಿ ಗೊತ್ತಿಲ್ಲ, ಚೌಡ್ಕಿ ಗೊತ್ತಿಲ್ಲ, ಶೋಭಾನ ಗೊತ್ತಿಲ್ಲ. ದಂಡಿಗೋಗತ್ತೇನೆ ರಂಗ ಬಂಡಿ ಸುದ್ದ ಮಾಡೇ, ಬಡಿಗಾರ ಅಣ್ಣಯ್ಯನ ಕರೆದು ತಾ ಹೇಳ್ಯಾಳ ಬಂಡಿಯ ಸುದ್ದ ಮಾಡ ನೀನ. ದಂಡಿಗೋಗತ್ತೇನೆ ರಂಗ ಬಂಡಿ ಸುದ್ದ ಮಾಡೆ.
ದ್ಯಾಮವ್ವ ನಿನ ಗುಡಿಯ, ದುರ್ಗವ್ವ ನಿನ ಗುಡಿಯ, ಹೊಸ ಗುಡಿಯ ಯಾರ ಕಟ್ಟಿಸ್ಯಾರೇ, ಮಾನೇವ ಉಣ್ಣುವಂತ ರೈತರೇ. ಸರಿಗ ನೋಡ್ರಿ, ಈ ಹಾಡುಗಳನ್ನ ನಮ್ಮ ತಾಯಂದ್ರು ನೀವೆಲ್ಲ ಹಾಡ್ತೀರಿ, ಆದ್ರೆ ನೀವು ಹಾಡೋದನ್ನ ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡ್ರಿ. ಕತಿ ಹೇಳ್ರಿ, ಒಗಟ್ ಹೇಳ್ರಿ, ಒಡಪ್ ಹೇಳ್ರಿ. ಇವತ್ತು ಬೇರೆ ಬೇರೆ ನಮ್ಮ ಇತರೆ ಸಂಸ್ಕಾರದ ಹಾಡುಗಳನ್ನ ಅವ್ರಿಗೆ ಕಲಿಸಿಕೊಡುವ ಮೂಲಕ ಮಕ್ಕಳಿಗೆ ನೈತಿಕ ಮೌಲ್ಯಗಳನ್ನ ತುಂಬಿಕೊಡೋಣ. ಮಕ್ಕಳನ್ನ ನಾವಿವತ್ತು ಆದರ್ಶ ವ್ಯಕ್ತಿಗಳನ್ನಾಗಿ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನೊಳಗೆ ಬರೀ ಓದೇ ಮುಖ್ಯಲ್ಲ, ಓದಿನ ಜೊತೆಗೆ ಇವತ್ತ ನೈತಿಕ ಮೌಲ್ಯಗಳು, ಆದರ್ಶಗಳು ಬಹಳ ಮುಖ್ಯ. ಆ ರೀತಿಯೊಳಗೆ ಜನಪದ ಸಾಹಿತ್ಯದೊಳಗೆ ಎಲ್ಲ ಅದು ಮೌಲ್ಯಗಳು ಅದಾವ. ಆ ಸಾಹಿತ್ಯ ನಮ್ಮ ನಿಮ್ಮೆಲ್ಲರ ಸಾಹಿತ್ಯ. ಇವತ್ತು ಬೀಸುಕಲ್ಲಿನ ಹಾಡು ನಮ್ಮವ್ವ ಹೇಳ್ತಿದ್ಲು, ಆದ್ರೆ ಇವತ್ತು ಆ ಹಾಡುಗಳು ನೆನಪಾರ್ಯದವ. ಹೆಂಗ್ ಹೇಳ್ತಾರಂತಂದ್ರೆ, ಬೀಸುವ ಕಲ್ಲಿಗೆ ಆ ಮುಂದ ನೀ ಮುಂದ, ಸಣ್ಣ ಬಿದರಿನ ಮರ ಮುಂದ, ಸಣ್ಣ ಬಿದರಿನ ಮರ ಮುಂದ ಇಟ್ಟುಕೊಂಡು ನೆನದೇನೋ ತಾಯಿ ತಂದೀನ, ನೆನದೇನೋ ತಾಯಿ ತಂದೀನ. ಏಳು ತಲೆ ಎತ್ತು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯಿನ ಎದ್ದೊಂದ ಗಳಿಗೆ ನೆನದೇನ, ಎದ್ದೊಂದ ಗಳಿಗೆ ನೆನದೇನ. ಆದಾವ ನಮ್ಮ ಜ್ವಾಳ ಉಳುದಾವ ನಮ್ಮ ಹಾಡ, ಈಗ ಸಾಕವ್ವ ನಿನಕಲ್ಲ, ಈಗ ಸಾಕವ್ವ ನಿನಕಲ್ಲ, ಕೈಯಾನ ಹಾಕಿ ದುಂಗೂರ ಸೌದಾವ, ಹಾಕಿ ದುಂಗೂರ ಸೌದಾವ, ಹಾಕಿ ದುಂಗೂರ ಸೌದಾವ. ಅವಾಗ ನಮ್ಮ ತಾಯಂದಿರು ಬೀಸುದನ್ನು ನಿಲ್ಲಿಸಿ ಹಿಟ್ಟು ಬೇರೆ ಮಾಡಿ, ನುಚ್ಚು ಬೇರೆ ಮಾಡಿ, ಅಂಬಲಿ ಮಾಡಿ, ರೊಟ್ಟಿ ಮಾಡಿ, ದೊಡ್ಡದೊಂದು ಹುಳಪಲ್ಲೆ ಗಡಿಗೆ ಮಾಡಿಕೊಂಡು ಪಡಸಾಲೆ ಕೂತ್ಕೊಂಡು ಮನ್ಯಾಗ 10-20 ಜನ ಕೂಡಿ ಊಟ ಮಾಡ್ತಿದ್ವಿ. ಅದು ಜನಪದ ಸಂಸ್ಕೃತಿ. ಅದೆಲ್ಲವೂ ಇವತ್ತು ನೆನಪು ಅನ್ನೋದು ಅಂತ ಮಾತನ್ನು ಹೇಳ್ತಾ ಇವೆಲ್ಲ ಸಂಸ್ಕೃತಿಯನ್ನು ಮಕ್ಕಳಿಗೆ ನಾವು ಹೇಳಿಕೊಡೋಣ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact 9448359741, 9886391733.